ಎರಡೆರಡು ಮರಿ ಹಾಕುತ್ತಂತೆ.
ಹಾಂ ಸರ್, ಎರಡೆರಡು ಆಗ್ತವೆ.
ಒಂದೇ ತಾಯಿ ಎರಡು ಮರಿ ಹಾಕಿರೋ ಮರಿಗಳು ಇದಾವ ನಿಮ್ಮ ಹತ್ರ?
ಇದಾವೆ ಸರ್, ಇದಾವೆ.
ತೋರಿಸ್ತೀರಾ ನಿಮ್ಮ ಹತ್ರ ಯಾವ್ಯಾವ ಎರಡೆರಡು ಮರಿ ಹಾಕಿದಾವೆ ಅಂತ?
ಹಾಕಿ ತೋರಿಸ್ತೀವಿ ಸರ್. ನೋಡಿ ಸರ್, ಇವೇ ಇದ್ರು ಎರಡು ಮರಿ.
ಇವೇ ಸರ್ ಅವು ಎರಡು ಮರಿ.
ಹಾಂ, ಇವೇ ಇವೇ ಮರಿ ಸರ್.
ಗಿಣಿ ಟೈಪ್ ಇದ್ದಂಗಿದೆ ಮರಿ.
ಅದೇ ಸರ್ ಇವು ಸ್ಪೆಷಾಲಿಟಿ.
ಇದು ಸ್ಪೆಷಾಲಿಟಿನೇ ಅದು ಗಿಣಿ ಮೂಗು.
ಹಾಂ ಹೌದು ಸರ್. ಈ ಮೂಗಿನ ಕಂಬ ಇರ್ತಾವಲ್ಲ, ಇದನ್ನ ನೋಡಿ ನಮ್ಮ ಹತ್ರ ಪಟ್ಲಿ ಮರಿ ಬೀಜಕ್ಕಂತಂದು ದುಡ್ಡು ಹಾಕಿ ತಗೊಂಡು ಹೋಗ್ತಾರೆ ಸರ್.
ಹಾ ಸರ್,
ಎರಡಲ್ಲ ಅಷ್ಟೇ ಸರ್, ಇದನ್ನ ಎರಡಲ್ಲ ಅಷ್ಟೇ ಸರ್.
ಇದಿನ್ನ ಎರಡಲ್ಲ ಸರ್. ಹಾ ಹಾ, ಇವಾಗ ಆಗ್ತಿದೆ, ಇನ್ನ ಹುಡ್ತಾ ಇದೆ.
ಇನ್ನ ಹುಟ್ತಾ ಇದೆ ಸರ್ ಎರಡಲ್ಲ. ಹಾಂ, ಇದನ್ನ ನಾಲ್ಕಲ್ಲು ಆರಲ್ಲಿಗೆ ಬಂದರೆ ಇಲ್ಲಿ ಗ್ಯಾಪ್ ಇರಲ್ಲ ಸರ್.
ಹಾ ಹಾ ಸರ್, ಅಲ್ಲಿ ಗ್ಯಾಪ್ ಇರಲ್ಲ.
ಇಲ್ಲಿ ಗ್ಯಾಪ್ ಇರಲ್ಲ, ಕೊಂಬು ಕಿತ್ತಿರ್ತೀವಲ್ಲ, ಇದು ದಪ್ಪ ಬರುತ್ತಲ್ಲ, ಇವೆರಡು ಹಣೆ ಕೂಡ್ತದೆ, ತವಡಾಗ್ತದೆ ಸರ್ ನೀರಿಗೆ.
ಹಾ ಹಾ ಹಾ, ಕೂಡ್ತದೆ. ಈ ತರ ತೌಡ್ ಹಾಕಿ
ಜಾಸ್ತಿ ನೀರು ಕುಡಿತದೆ ಸರ್ ಅವಾಗ, ಡಬಲ್ ನೀರು ಕುಡಿತದೆ ಸರ್.
ಅವಾಗ ಜಾಸ್ತಿ ನೀರು ಕುಡಿತವೆ. ಏನಾರು ಉಚ್ಕೊಳೋದು ಆ ಥರ ಏನು ಎಫೆಕ್ಟ್ ಆಗಲ್ಲ.
ಇಲ್ಲ ಇಲ್ಲ ಸರ್, ಏನು ಸೈಡ್ ಎಫೆಕ್ಟ್ ಏನು ಆಗಲ್ಲ.
ಇದನ್ನ
ಇನ್ನ ಹಾಲು ಚೆನ್ನಾಗಿ ಕುಡಿಸ್ತದೆ ಸರ್ ಮರಿಗೆ, ಹಾಲು ಚೆನ್ನಾಗಿ ಕುಡಿಸ್ತವೆ.
ಮರಿಗೆ ತಾಯಿ ಹಾಲು ಚೆನ್ನಾಗಿ ಕುಡಿಸ್ತತೆ. ಹಾ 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 ಹಾ.
ಸಿಹಿ ಅಂಶ ಇರುತ್ತಲ್ಲ ಸರ್, ಇದು ಸಿಹಿ ಅಂಶ ಇರುತ್ತಲ್ಲ, ಹಂಗಾಗಿ ನೀರು ಜಾಸ್ತಿ ಕುಡಿತವೆ.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ಇಲ್ಲಿ ಕುರಿ ಇದಾವೆ, ಇವು ನಾರಿ ಸುವರ್ಣ ಅಲ್ಲ, ಆದ್ರೂ ಎರಡು ಮರಿ ಆಗ್ತವೆ. ಕೂದ್ಲು ಕಟ್ ಮಾಡ್ಸಿದ್ರೆ ಕೂದ್ಲು ಇತ್ತಂದ್ರೆ ಡಾರ್ಪರ್ ಮರಿನೇ ಮೀರಿಸ್ತವೆ. ಈ ಕುರಿ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಸರ್ ನಮಸ್ತೆ, ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡಿ
ನಮಸ್ತೆ ಸರ್. ನಮ್ಮದು ಚಳ್ಳಕೆರೆ ತಾಲೂಕು ಗೋಸಿಕೆರೆ ಗ್ರಾಮ, TN ಕೋಟೆ ಗ್ರಾಮ ಪಂಚಾಯತಿ, ಹೊಸಕಪ್ಲೆ ಅಂತ. ನನ್ನ ಹೆಸರು ವಿವೇಕ್ ಅಂತ, ನಮ್ಮ ತಂದೆ ಹೆಸರು ಶಿವಪ್ರಕಾಶ್.
ಸರ್. ಇದು ಎಷ್ಟು ವರ್ಷದಿಂದ ನೀವು kuri sakanike ಮಾಡ್ತಾ ಇದ್ದೀರಾ?
ನಾವು ಒಂದು 10 ವರ್ಷದ ಸಾಕಾಣಿಕೆ ಮಾಡ್ತಿದ್ವಿ.
10 ವರ್ಷದಿಂದ ಅಂದಾಜು ಎಷ್ಟು ಸಾಕಾಣಿಕೆ ಮಾಡ್ತೀರಾ?
ಅಂದರೆ ಇನ್ನು ಒಂದು 5-6 ವರ್ಷ ಹೊರಗಡೆ ಬಿಟ್ಟು ಮೇಯಿಸ್ತಿದ್ವಿ.
ಹಾ.
ಅವಾಗ ಒಂದು 100-150 ಕುರಿ ಇದ್ವು. ಅವನ್ನೆಲ್ಲ ಮಾರಿಬಿಟ್ಟು ಸುಮ್ಮನೆ ಸಿಂಪಲ್ಲಾಗಿ ಒಂದು 20-30 ಕುರಿಲೆ ಶೆಡ್ನಾಗೆ ಬಿಟ್ಕೊಂಡು, ಕಡಲೆಬೇಳೆ ಐತೆ, ಕಡಲೆಬೇಳೆ ಹಾಕೊಂಡು ಒಂದು ಸ್ವಲ್ಪ ಹೊರಗಡೆ ಇಲ್ಲೇ ನಮ್ಮದು ಅಡಿಕೆ ತೋಟ ಇದೆ. ಅಡಿಕೆ ತೋಟದಲ್ಲಿ ಒಂದು ಸಾಯಂಕಾಲ 1 ಗಂಟೆ 2 ಗಂಟೆ ಮೇವು ಆಡಿಸ್ಕೊಂಬಂದು ಬಿಟ್ಬಿಡ್ತೀವಿ ಅಷ್ಟೇ.
ಆಮೇಲೆ ನಿಮ್ಮ ಹತ್ರ ಯಾವ ತಳಿ ಕುರಿ ಇದಾವೆ?
ನಮ್ಮ ಹತ್ರ ಮಾಮೂಲಿ ಸರ್ ನಾಟಿ.
ನಾಟಿ ಕುರಿನೇ ಇರೋದು ಕರೆವು.
ಹಾಂ, ನಾಟಿನೇ.
ಆಮೇಲೆ ನಾನು ಕೇಳ್ಪಟ್ಟೆ ನಿಮ್ಮ ಕುರಿ ಎರಡೆರಡು ಮರಿ ಹಾಕುತ್ತಂತೆ, ಏನಾದ್ರು ಗುಟ್ಟು?
ಹಾಂ ಸರ್, ಎರಡೆರಡು ಆಗ್ತವೆ. ಏನಿಲ್ಲ ಸರ್, ಅದು ನಮ್ಮ ಸುಖ. ಅವಕ್ಕೆ ಇನ್ನೇನು ಹೊರಗಡೆ ತಿರ್ಗಾಡಂಗಿಲ್ಲಲ್ಲ, ಕಲ್ಲು ಮುಳ್ಳು ತುಳಿಯಲ್ಲ, ಗಾಳಿ ಮಳೆ ನೋಡಲ್ಲ, ಬಿಸಿಲು ಕಾಣಲ್ಲ, ಹಂಗಾಗಿ ಸುಖವಾಗಿರ್ತಾವಲ್ಲ.
ಹಾ,
ಎರಡೆರಡು ಈತಾವೆ ಸರ್.
ಒಂದೇ ತಾಯಿ ಎರಡು ಮರಿ ಹಾಕಿರೋ ಮರಿಗಳು ಇದಾವ ನಿಮ್ಮ ಹತ್ರ?
ಇದಾವೆ ಸರ್, ಇದಾವೆ.
ತೋರಿಸ್ತೀರಾ ನಿಮ್ಮ ಹತ್ರ ಯಾವ್ಯಾವ ಎರಡೆರಡು ಮರಿ ಹಾಕಿದಾವೆ ಅಂತ?
ಹಾಕಿ ತೋರಿಸ್ತೀವಿ ಸರ್. ಇದು ಸರ್, ಇದು ಎರಡು ಮರಿ ಹಾಕೈತೆ.
ಸರ್ ಇದು ಎರಡು ಮರಿ ಹಾಕಿದೆ ಸರ್.
ಹಾಂ, ಇದು ಎರಡು ಮರಿ ಹಾಕೈತೆ.
ಇದು ಫಸ್ಟ್ನೇ ಸೂಲು ಎರಡನೇ ಮರಿ ಹಾಕ್ತಾ, ಎರಡನೇ ಸೂಲು ಎರಡನೇ ಮರಿ, ಎರಡು ಮರಿ ಹಾಕ್ತಾ?
ಎರಡನೇ ಸೂಲು ಇಲ್ಲ ಮೂರನೇ ಸೂಲದ್ದು ಹಾಕಿ ಸರ್ ಎರಡು ಮರಿ.
ಫಸ್ಟ್ನೇ ಸೂಲು ಒಂದೇ ಮರಿ.
ಫಸ್ಟ್ನೇ ಸೂಲು ಒಂದೇ ಮರಿ.
ಹಾ,
ಈಗ ಇದ್ರ ಮರಿ ಇಟ್ಕೊಂಬರಲ್ಲ, ಎರಡು.
ಇದ್ರ ಮರಿ ಇಲ್ಲ, ಅಲ್ಲೇ ಹೋಗ್ಬಿಡೋಣ.
ಹಾಂ, ಎರಡು ಇದಾವೆ ಸರ್ ಇದ್ರ ಮರಿ.
ಇದ್ರದ್ದು ಎರಡು ಇದಾವೆ.
ಇದ್ರದ್ದು ಎರಡು ಇದಾವೆ.
ಹಾ ಸರ್, ಹಾಕ್ದಾಗ ಮರಿ ಹೇಗಿರುತ್ತೆ ಅಂದ್ರೆ ಅದ್ರ ತೂಕ ಆಗಿರ್ಬೋದು ಅದ್ರ.
ಹಾಂ, ಇಲ್ಲ ಸರ್, ಚೆನ್ನಾಗಿರುತ್ತೆ. ಬೇಕಾದ್ರೆ ಇದ್ರ ಮರಿ ಒಳಗಡೆ ಇದಾವೆ.
ಹಾ
15ನೇ ತಾರೀಕು ಹೋದ ತಿಂಗಳು ಜನವರಿ 15ನೇ ತಾರೀಕು ಹುಟ್ಟಿದ್ದು.
ಹಾ,
ಇವತ್ತು ಎಷ್ಟಣ್ಣ ತಾರೀಕು?
ಹೋದ ತಿಂಗಳು 15ನೇ ತಾರೀಕು ಅಂತಂದ್ರೆ ಅಲ್ಲೇ 15 ಒಂದು 25 ದಿವಸ ಆಯ್ತು ಸರ್.
ಒಂದು 25 ಡೇಸ್ ಇವತ್ತಿಗೆ. ಆ 25 ಡೇಸ್ ಮರಿ ನೋಡಿ ಬರ್ರಿ, ಅದ್ರಾಗ ಹೇಗಿದ್ದಾವೆ
ತೋರ್ಸ್ ಬರ್ರಿ
ಹಿಡ್ಕೊಂಬತ್ತೀನಿ, ಇಲ್ಲಿಗೆ ಹಿಡ್ಕೊಂಬತ್ತೀನಿ.
ಇಲ್ಲಿಗೆ ಹಿಡ್ಕೊಂಡ್ ಬರ್ತೀರಾ?
ಹ್ಞೂ ನೋಡಿ ಸರ್, ಇವೇ ಇದ್ರು ಎರಡು ಮರಿ.
ಇವೇ ಸರ್ ಅವು ಎರಡು ಮರಿ?
ಹಾಂ, ಇವೇ ಮರಿ ಸರ್.
ಹಾ ಹಾ ಹಾ. ಇವು ಹಂಗಾರೆ
25 ದಿನದ ಮರಿ ಅಷ್ಟೇ ಸರ್ ಇವಿನ್ನ.
ಇವು 25 ದಿವಸದ ಮರಿ.
ಹಾಂ ಸರ್.
ಹಾ ಹಾ ಹಾ. ಸರ್, ಇದನ್ನ ಮರಿ ಮಾರಿದ್ರು ಎಷ್ಟು ತಿಂಗ್ಳಿಗೆ ಮಾರ್ತೀರಾ ಸರ್?
ಸರ್ ನಾವು ಇನ್ನೊಂದು 1.5 ತಿಂಗಳು ಹಾಲು ಕುಡಿಸ್ತೀವಿ ಅಷ್ಟೇ ಸರ್.
1.5 ತಿಂಗಳು ಹಾಲು ಕುಡಿಸ್ತೀರಾ?
ಹಾಂ, ಒಂದೊಂದು 1.5 ತಿಂಗಳು ಹಾಲು ಕುಡಿಸ್ತೀವಿ.
ಹಾ.
ಆಮೇಲೆ ಮರಿ ತಾಯಿನೂ ಮರಿನೂ ಬೇರೆ ಮಾಡ್ತೀವಿ.
ತಾಯಿ ಮರಿನೂ ಬೇರೆ ಮಾಡ್ತೀರಾ?
ಹಾಂ, ಆಮೇಲೆ ಮರಿ ಡೆವಲಪ್ಮೆಂಟ್ ಮಾಡ್ಕೊಂಡು ಮರಿ ಮಾರ್ಕೊಂತೀವಿ.
ಹಾ ಹಾ. ಡೆವಲಪ್ ಮಾಡ್ಕೊಂಡು ಬರೀ ಮರಿ ಮಾರ್ಕಂತೀರಾ?
ಹಾಂ, ಮರಿ ಮಾರ್ಕೊಂತೀವಿ ಅಷ್ಟೇ. ಅದರಲ್ಲಿ ಪಟ್ಲಿ ಮರಿ ಮಾತ್ರ ಮಾರ್ತೀವಿ, ಹೆಣ್ಣು ಮರಿ ಆದರೆ ಮಾರಲ್ಲ.
ಯಾವುದೇ ಕಾರಣಕ್ಕೂ. ಹಾ.
ಈಗ ಅವೆರಡು ಪಟ್ಲಿ ಮರಿ.
ಇವೆರಡು ಪಟ್ಲಿ ಮರಿನೇ ಸರ್?
ಹಾಂ, ಅವೆರಡು ಪಟ್ಲಿ ಮರಿ, ಗಂಡು ಮರಿ ಅವೆರಡು.
ಹಾ ಹಾ. ಅವನು ಮಾರ್ತೀರಾ?
ಹಾಂ, ಅವನ್ನ ಮಾರ್ತೀವಿ.
ಹಾ ಹಾ.
ಅಂದ್ರೆ ಯಾಕಂದ್ರೆ ಈ ಗಂಡು ಮರಿ ಇಟ್ಕೊಂಡ್ರೆ ಲಾಭ ಇಲ್ಲ ಸರ್.
ಹ್ಮ್ ಹ್ಮ್.
ಹೆಣ್ಣು ಮರಿ ಆದ್ರೆ ಅವು ಹುಟ್ಟು ಈತವೆ, ಹಂಗಾಗಿ ಹೆಣ್ಣು ಮರಿ ಇಟ್ಕೊಂಡು ಗಂಡು ಮರಿ ಮಾರ್ತೀವಿ.
ಹಾ ಹಾ. ಹ್ಮ್ ಹ್ಮ್. ಸರ್, ಅಕಸ್ಮಾತು ನೀವು ಹೊರಗಡೆಯಿಂದನೇ ಹೆಣ್ಣು ಮರಿ ತಂದು ಸಾಕ್ತೀರಾ?
ಹಾಂ, ಇಲ್ಲ ಸರ್, ಇದ್ರಾಗೆ ನಮ್ಮಲ್ಲೇ ಹೆಣ್ಮರಿ ಇರ್ತಾವಲ್ಲ ಸರ್, ಹಂಗಾಗಿ ನಾವು ಹೆಣ್ಮರಿ ತರಕ್ ಹೋಗಲ್ಲ, ನಾವೇ ಗಂಡು ಮರಿ ಮಾರ್ತೀವಿ.
ಹಾ ಹಾ. ಹಾ. ಹ್ಮ್
ಈ ಯಾವನ ಅಲೆ ಕುರಿ ಪ್ರಾಯ ಅಲೆ ಮುದಿ ಮುದಿ ಆಗೈತೆ ಅಂತವನ ಕುರಿ ಮಾರ್ತೀವಿ.
ಹ್ಮ್. ಹಾ ಹಾ. ಹಾ ಹಾ.
ಇದರಲ್ಲಿ ಮುದಿಯಾಗಿರೋವು ಸದ್ಯಕ್ಕೆ ಯಾವೂ ಇಲ್ಲ ಸರ್ ಈಗ.
ಈಗ ಯಾವೂ ಇಲ್ಲ. ಹಾ ಹಾ ಹಾ.
ಇಲ್ಲ, ಸದ್ಯಕ್ಕೆ ಯಾವೂ ಇಲ್ಲ ಮುದಿಯಾಗಿರೋವು. ಇನ್ನೂ ವರ್ಷ 2 ವರ್ಷ ಆದಾಗ ಮುದಿ ಆಗ್ತಾ ಅವ್ನು ಮಾರ್ಕೊಂತೀವಲ್ಲ, ಅದ್ರ ಬದಲು ಈಗ ಹೇಳಿ ಸರ್.
ಹ್ಮ್ ಹ್ಮ್.
ಇವು ಎಲ್ಲ ನಾವು ನಮ್ಮ ಹತ್ರ ಬಂದ್ಮೇಲೆ ಹುಟ್ಟಿರವೆ.
ನಿಮ್ಮ ಹತ್ರ ಬಂದ್ಮೇಲೆ ಹುಟ್ಟಿರವೆ.
ಹಾಂ, ಇನ್ನು 6 ತಿಂಗಳು 7 ತಿಂಗಳು ಅಷ್ಟೇ ಸರ್.
ಹಾ. ಹ್ಮ್ ಹ್ಮ್.
ಈ ಬಿಳೆ ಕುರಿದೆ ಸರ್ ಅದು ಮರಿ, ಅದು ಅದ್ರದ್ದ ಸರ್ ತುಪ್ಪಡದ್ದು.
ಹಾ ಹಾ ಹಾ. ತುಪ್ಪಡೋದು.
ಹಾಂ, ಒಂದು ಪಟ್ಲಿ ಮರಿ ಇತ್ತು, ಪಟ್ಲಿ ಮರಿ ಮಾರ್ಕೊಂಡ್ಬಿಟ್ವಿ, ಹೆಣ್ಣು ಮರಿ ಒಂದು ಉಳಿಸ್ಕೊಂಡಿದ್ವಿ.
ಹ್ಮ್. ಆಮೇಲೆ ಕುರಿನ ಸಿಂಹ ಸಾಕಂಗ್ ಸಾಕಿದ್ದೀರಲ್ಲ, ಏನ್ ನಿಮ್ ಗುಟ್ಟು?
ಏನಿಲ್ಲ ಸರ್, ಇಲ್ಲೇ ಸ್ಟ್ಯಾಂಡಾಗಿ ಮೇಯ್ತಾವಲ್ಲ, ಕಡಲೆಬೇಳೆ ಹಾಕ್ತಾವಿ, ತೌಡಿ ನೀರು ಕುಡಿಸ್ತೀವಿ, ಹಂಗಾಗಿ ಹಂಗಿದೆ ಸರ್ ಅಷ್ಟೇ.
ಹಾ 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 ಹಾ. ಏನ್ ತೌಡದು?
ಇದು ಪಾಲಿಶ್ ತೌಡು, ಭತ್ತ ಪೌಡ್ರ್ ಬರುತ್ತಲ್ಲ ಸರ್ ಅಕ್ಕಿ ಮಾಡಿದಾಗ, ಆ ಪೌಡ್ರ್ ಹಾಕ್ತೀವಿ.
ಪಾಲಿಶ್ ತೌಡು. ಹಾ ಹಾ ಹಾ. ಸರ್, ಅದನ್ನೇನೋ ನೀರಲ್ಲಿ ಕಲ್ಸಿ ಏನಾನ ಹಾಕ್ತೀರಾ?
ಹಾಂ, ನೀನು ಕಲ್ಸಲ್ಲ ಸರ್, ಸುಮ್ಮನೆ ನೀರು ಒಯ್ದು ನೀರಿನ ಮೇಲೆ ಸುಮ್ಮನೆ ಉದುರಿಸ್ತೀವಿ ಹಿಂಗೆ.
ಉದುರಿಸಿ ಎಷ್ಟು ಟೈಮ್ ಕೊಡ್ತೀರಾ ದಿನ?
ಏನಿಲ್ಲ ಸರ್, ಹಾಕ್ತಿರ್ತೀವಿ, ನೀರು ಒಯ್ದಂಗೆಲ್ಲ ಕುಡ್ದಂಗೆಲ್ಲ ಮೇಲೆ ಹಾಕ್ತಿರ್ತೀವಿ ಅಷ್ಟೇ.
ಮೇಲೆ ಹಾಕ್ತಾ ಇರ್ತೀರಾ?
ಹಾಂ,
ಹಾ. ಹ್ಮ್ ಹ್ಮ್. ಈಗ ಅಕಸ್ಮಾತ್ ಯಾರಾನ ಬಂದು ಹೆಣ್ಣು ಮರಿ ಕೇಳಿದ್ರು ಕೊಡ್ತೀರಾ?
ಕೊಡ್ತೀವಿ ಸರ್. ನಮ್ಮ ಹತ್ರ ನಮಗೆ ಸಾಕು ಅಂದಮೇಲೆ ನಮ್ಮ ಹತ್ರ ಎಕ್ಸಸ್ ಅದು ಅಂದಾಗ ನಾವು ಆಚೆ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಲ್ಲ.
ಹೆಣ್ಣು ಮರಿ ಆಚೆ ಕೊಡ್ತೀರಾ? ಕೊಡಲ್ಲ.
ಪಟ್ಲಿ ಮರಿ ಮಾತ್ರ ಕೊಡ್ತಿರ್ತೀವಿ.
ಹಾ ಹಾ. ಕುರಿಗೆ ಗಂಟ್ಲು ಇದಾವಲ್ಲ, ಆ ಗಂಟ್ಲು ಗಂಡಿಗೂ ಹೆಣ್ಣಿಗೂ ಎರಡಕ್ಕೂ ಇರುತ್ತಾ?
ಹಾಂ, ಇಲ್ಲ ಸರ್, ಒಂದೊಂದು ಅವರು ತಂದೆ ತಾಯಿ ಅವ್ರ ಅಜ್ಜ ಅಜ್ಜಿ ಬ್ಲಡ್ ಲೈನ್ ಬಂದಿದ್ರೆ ಅದ್ರಲ್ಲಿ ಇರ್ತವೆ ಸರ್, ಇಲ್ಲಾಂದ್ರೆ ಇರಲ್ಲ.
ಹಾ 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 ಹಾ. ಸರ್, ಈ ಗಂಟ್ಲು
ಇದು ಕೋಲ್ಮಣಿ ಅಂತಾರೆ ಸರ್, ಇದು.
ಇದಕ್ಕೆ ಕೊಳ್ಳಮಣಿ ಅಂತಾರಾ?
ಹಾಂ, ಕೋಲ್ಮಣಿ ಅಂತಾರೆ ಸರ್.
ಹಾ ಹಾ ಸರ್.
ಅದಿದ್ರೆ ಒಂಚೂರು ಬೆಲೆ ಡಿಮ್ಯಾಂಡ್ ಜಾಸ್ತಿ.
ಹಾ ಹಾ ಸರ್, ಅದಿದ್ರೆ ಬೆಲೆ ಜಾಸ್ತಿ ಸರ್.
ಹಾಂ ಸರ್, ಈ ತಲೆ ಇಂಥರ ನಮ್ಮ ಕಡೆ ಮಾರಾಟಕ್ಕೆ ಪಟ್ಲಿ ಮರಿ ಆದರೆ ತಲೆ ಸಣ್ಣ ಇರಬೇಕು, ಕತ್ತು ಕತ್ತು ಹುಸಿಯಾಗಿರ್ಬೇಕು.
ಹ್ಮ್. ಹಾ ಹಾ ಸರ್. ಹಾ ಹಾ. ಕತ್ತು. ಹಾ ಹಾ ಹಾ. ಆಮೇಲೆ ಇದು ಒಂಥರ ಗಿಣಿ ಟೈಪ್ ಇದ್ದಂಗಿದೆ ಮರಿ.
ಅದೇ ಸರ್ ಇವು ಸ್ಪೆಷಾಲಿಟಿ.
ಇದು ಸ್ಪೆಷಾಲಿಟಿನೇ ಅದು ಗಿಣಿ ಮೂಗು.
ಹಾಂ ಹೌದು ಸರ್. ಈ ಮೂಗಿನ ಕಂಬ ಇರ್ತಾವಲ್ಲ, ಇದನ್ನ ನೋಡಿ ನಮ್ಮ ಹತ್ರ ಪಟ್ಲಿ ಮರಿ ಬೀಜಕ್ಕಂತಂದು ದುಡ್ಡು ಹಾಕಿ ತಗೊಂಡು ಹೋಗ್ತಾರೆ ಸರ್.
ಹಾ ಸರ್, ಬೀಜಕ್ಕಂತಾನೆ ದುಡ್ಡು ಹಾಕಿ ತಗೊಂಡ್ ಹೋಗ್ತಾರೆ.
ಹೌದು ಸರ್. ಇನ್ನು ಇಷ್ಟಿಷ್ಟು ಮರಿನೇ ಮೊನ್ನೆ 22,000ಕ್ಕನ ಕೊಟ್ವಿ ಸರ್ ನಮ್ಮದು.
22,000 ರೂಪಾಯಿಗೆ ಒಂದ್ ಮರಿ ಕೊಟ್ರಿ.
ಹೌದು, 3 ತಿಂಗಳದಷ್ಟೇ ಸರ್ ಇನ್ನು.
ಎಷ್ಟು ತಿಂಗಳು ಸರ್? 3 ತಿಂಗಳದೇ 22,000 ರೂಪಾಯಿ ಕೊಟ್ರಿ.
ಹೌದು ಸರ್, ಹೌದು. ಈ ಪಟ್ಲಿ ಇರ್ತಾವಲ್ಲ ಸರ್, ಈ ಥರ ಪಟ್ಲಿಗೂ ಆ ಥರ ಕುರಿಗೂ ಅಂತ ಒಳ್ಳೊಳ್ಳೆ ಮರಿ ಬೀಳ್ತಾವೆ ಸರ್.
ಹಾ ಹಾ ಸರ್, ಹಾಲು ಮುದ್ದೆ ಉಣ್ಕೊಂಡಿರೋರ್ನೇ ಎಳ್ಕೊಂಡು ಹೋಗ್ತೈತೆ. ನನ್ನಂತ ಅನ್ನ ಸಾಂಬಾರ್ನ ಇಲ್ಲಿಂದ ಧ್ರುವಕ್ಕೆ ಎಳ್ಕೊಂಡು ಹೋಗ್ಬಿಡುತ್ತೆ ಸರ್ ಇದು.
ಏನು ಮಾಡೋಕ್ಕಾಗಲ್ಲ ಸರ್ ಅಷ್ಟೇ.
ಸರ್ ಭಾಳಷ್ಟು ಚೆನ್ನಾಗಿ ಸಾಕೀರಾ, ಭಾಳ ಖುಷಿ ಆಯ್ತು ನಿಮ್ kuri sakanike ನೋಡಿ ನನಗಂತೂ ಇವತ್ತು.
Thank you sir.
ಹಾ ಹಾ ಸರ್, ಮತ್ತೆ ಈ ಕೊಂಬು ಏನಾನ ಕೀಳಿಸ್ತಿರ್ತೀರಾ ಸರ್ ಅವಾಗ ಅವಾಗ?
ಕೊಂಬು ಚಿಕ್ಕ ಮರಿ ಕೇಳ್ತೀವಿ ಸರ್. 2 ಸತಿ 3 ಸತಿ ಕೊಂಬು ಕಿತ್ತರೆ ಇದು ದಪ್ಪ ಬರುತ್ತೆ, ಇಲ್ಲಿ ದಪ್ಪ ಬರುತ್ತೆ.
ಚಿಕ್ಕ ಮರಿ. ಹಾ ಹಾ ಸರ್.
ಕೊಂಬು ಕೀಳಿಲ್ಲ ಅಂದರೆ ಸಣ್ಣ ಬರುತ್ತೆ.
ಹಾ ಸರ್.
ಸಣ್ಣ ಬಂದಾಗ ಫೈಟ್ ಗೀಟ್ ಆಡಿದಾಗ ಇಲ್ಲ ಹಿಂಗೆ ಏನಾದರೂ ಟಚ್ ಆದಾಗ ಕೊಂಬು ಮುರ್ಕೊಂಡೋಗ್ಬಿಡುತ್ತೆ.
ಹಾ ಹಾ ಕೊಂಬು ಮುರ್ಕೊಂಡು ಹೋಗ್ಬಿಡುತ್ತೆ.
ಸಣ್ಣ ಮರಿಯಾಗ್ಲೇನೆ ಇಷ್ಟಿಷ್ಟು ಉದ್ದ ಇದ್ದಂಗ್ಲೇನೆ ಕೊಂಬು ಅವೇನು ಪೂರ ಹೋಗಲ್ಲ ಸರ್ ಪೂರ್ತಿ.
ಹಾ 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 ಸರ್.
ಮ್ಯಾಗಳದ್ದು ಇದು ಪೈಪ್ ಇದ್ದಂಗೆ ಇರುತ್ತಲ್ಲ, ಅದೊಂದು ಹೋಗುತ್ತೆ.
ಹಾ ಸರ್,
ಕಟಿಂಗ್ ಪೇರ್ ತಗೊಂಡು ಕಿತ್ತರೆ ಹೋಗುತ್ತೆ.
ಹೋಗುತ್ತೆ. ಹಾಂ ಹಾಂ
2 ಸತಿ 3 ಸತಿ ಕಿತ್ತರೆ ಬುಡ್ದಾಗ ಇಲ್ಲಿದ್ದನ್ನು ದಪ್ಪ ಬರುತ್ತೆ.
ಹಾಂ ಹಾಂ ಹಾಂ
ದಿನ ಅಲ್ಲೂ
ಹಾಂ ಹೌದು.
ಎರಡಲ್ಲ ಅಷ್ಟೇ ಸರ್, ಇದನ್ನ ಎರಡಲ್ಲ ಅಷ್ಟೇ ಸರ್.
ಇದಿನ್ನ ಎರಡಲ್ಲ ಸರ್. ಹಾಂ ಹಾಂ, ಇವಾಗ ಆಗ್ತಿದೆ, ಇನ್ನ ಹುಡ್ತಾ ಇದೆ.
ಇನ್ನ ಹುಟ್ತಾ ಇದೆ ಸರ್ ಎರಡಲ್ಲ.
ಹಾಂ
ಹಾಂ, ಇದನ್ನ ನಾಲ್ಕಲ್ಲು ಆರಲ್ಲಿಗೆ ಬಂದರೆ ಇಲ್ಲಿ ಗ್ಯಾಪ್ ಇರಲ್ಲ ಸರ್, ಇಲ್ಲಿ ಗ್ಯಾಪ್ ಇರಲ್ಲ.
ಹಾಂ ಹಾಂ ಸರ್, ಅಲ್ಲಿ ಗ್ಯಾಪ್ ಇರಲ್ಲ.
ಕೊಂಬು ಕಿತ್ತಿರ್ತೀವಲ್ಲ, ಇದು ದಪ್ಪ ಬರುತ್ತಲ್ಲ, ಇವೆರಡು ಹಣೆ ಕೂಡ್ತತೆ.
ಹಾಂ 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 ಹ್ಞೂ ಕೂಡ್ತತೆ. ಹಾಂ,
ಫೈಟಿಂಗಿಗೂ ಪಟ್ಲಿ ಕೆಪಾಸಿಟಿ ಇರುತ್ತೆ ಸರ್.
ಕೆಪಾಸಿಟಿ ಇರುತ್ತೆ.
ಹಾಂ, ಕೊಂಬಿಗೆ ಹೊಡ್ತಾ ಬೀಳುತ್ತಲ್ಲ, ಏನಾಗಲ್ಲ ಪಟ್ಲಿ.
ಹಾಂ, ಈ ಪಟ್ಲಿ ಏನಾಗಲ್ಲ.
ಹಾಂ,
ಹಾಂ ಹ್ಞೂ ಹಂಗಾರೆ ಫೈಟರ್ kuri sakanike ಮಾಡೋರು ನಿಮ್ಮ ಹತ್ರ ಬಂದು ಆಯ್ಕೆ ಮಾಡ್ಕೊಂಡು ಹೋಗ್ಬೋದು.
ಮಾಡ್ಬೋದು ಸರ್, ಮಾಡ್ಬೋದು.
ನೀವೇನಾನ ಅಕಸ್ಮಾತ್ ಯಾರನ್ನ ಕೇಳಿದ್ರೆ ಅವ್ರು ವಾಟ್ಸಪ್ಪಿಗೆ ಹಾಕಿ ತೋರಿಸ್ತೀರಲ್ಲ ನಿಮ್ಮ ನಂಬರಿಗೆ?
ಹಾಂ ಸರ್, ತೋರಿಸ್ತೀವಿ. ನಮ್ಮ ನಂಬರ್ ಇದೆ, ವಾಟ್ಸಪ್ ನಂಬರ್ ಹೇಳ್ತೀನಿ ಸರ್, 9740710272.
ಹ್ಞೂ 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 ಹಾಂ ಹಾಂ 72.
ಹ್ಞೂ
ಹಾಂ ಸರ್, ಮರಿ ಹುಟ್ಟಿದ ಮೇಲೆ ಮರಿ ಆರೈಕೆ ಹೆಂಗೆ ಮಾಡ್ತೀರಾ ಸರ್?
ಹಾಂ, ಏನಿಲ್ಲ ಸರ್, ಮಣ್ಣು ಹಿಂಗೆ ಹೊರಗಡೆ ಬಿಟ್ಟಾಗ ಮಣ್ಣು ತಿನ್ನಬಾರ್ದು ಮರಿ, ಆ ಥರ ಮಣ್ಣು ತಿನ್ನಬಾರ್ದು ಸರ್.
ಹಾಂ, ಇದು ಹೊರಗಡೆ ಬಿಟ್ಟಾಗ ಮಣ್ಣು ತಿನ್ಬಾರ್ದು ಸರ್.
ಮಣ್ಣು ತಿಂತವೆ.
ಹಾಂ ಹಾಂ
ಮಣ್ಣು ತಿಂದಾಗ ಏನಾಗುತ್ತೆ, ಹೊಟ್ಟೆಗೆಲ್ಲ ಹುಣ್ಣಾದಂಗೆ ಆಗುತ್ತೆ.
ಹಾಂ ಹಾಂ ಹಾಂ
ಒಂದಿನ 2 ದಿನ ನೋಡ್ಕೊಂಡು ನಾವು ಅದು ಟ್ರೀಟ್ಮೆಂಟ್ ಮಾಡಲ್ಲ ಅಂದರೆ ಮರಿ ಹೊಟ್ಟೆಗೆಲ್ಲ ಹುಣ್ಣಾಗಿ ಡೈಜೆಷನ್ ಆಗಲ್ಲ ಅದಕ್ಕೆ.
ಹಾಂ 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 ಹಾಂ
ಹಂಗಾಗಿ ಮರಿ ಸತ್ತೋಗೋ ಚಾನ್ಸ್ ಇರುತ್ತೆ ಅವಾಗ. ಹಂಗಾಗಿ ಒಂಚೂರು ಮಣ್ಣು ತಿಂದರೆ ನೋಡ್ಕೋಬೇಕು. ನಮ್ಮ ಕಡೆ ಅಗಸೆ ಸೊಪ್ಪು ಅಂತ ಸಿಗುತ್ತೆ ಸರ್, ಅಗಸೆ ಸೊಪ್ಪು ಕಟ್ತೀವಿ.
ಹಾಂ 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 ಹಾಂ
ಮೆಕ್ಕೆಜೋಳದ ನುಚ್ಚು, ಈ ಕೋಳಿ ಬೂಸ ಅಂತಾರಲ್ಲ ಸರ್, ಅವೆರಡು ಮಿಕ್ಸ್ ಮಾಡಿ ಮರಿಗೆ ಹಾಕ್ತೀವಿ ಸರ್.
ಮರಿಗೆ ಹಾಕ್ತೀರಾ?
ಹಾಂ,
ಮರಿ ತಾಯಿ ಹಾಲು ಎಷ್ಟು ತಿಂಗಳು ಕುಡಿಸ್ತೀರಾ ನೀವು?
3 ತಿಂಗಳ ತನಕ ಕುಡಿಸ್ತೀವಿ ಸರ್.
3 ತಿಂಗಳು
2.5-3 ತಿಂಗಳ ಹತ್ರ ಅಷ್ಟೊತ್ತ ತನಕ ಕುಡಿಸ್ತೀವಿ ಸರ್.
ಕುಡಿಸ್ತೀರಾ.
ಹಾಂ, ಇಲ್ಲ ಸರ್, ಸಣ್ಣ ಮರಿ ಇದ್ದಾಗೂ ಫುಡ್ ಹಾಕ್ತಾ ಇರ್ತೀವಿ.
ಆಮೇಲೆ ಫುಡ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀರಾ? ಹಾಕ್ತಾ ಇರ್ತೀರಾ?
ಅವು ಬೇಕಾದಾಗ ಹೋಗಿ ತಿಂತವೆ, ಬೇಡದಾಗ ಬಂದು ಮಲಗ್ತಾವೆ ಸರ್.
ಹಾಂ ಹಾಂ. ವರ್ಷಕ್ಕೆ ಎಷ್ಟು ಮರಿ ತೆಗಿತೀರಾ?
17 ಕುರಿ ಅಂದ್ರೂ ಅಂದ್ರೆ ಒಂದು 25-30 ಮರಿ ತೆಗಿ ಸರ್. ಹಾಂ, ಯಾವಾರು ಒಂದೊಂದು ಕುರಿ ಒಂದೊಂದು ಇದ್ದಾವೆ.
25-30 ಮರಿ. ಹಾ ಹಾ.
ಈಗ ಸರ್ ಇದು ಎರಡು ಐತೆ ಸರ್.
ಇದು ಎರಡು ಐತೆ,
ಹಾಂ, ಇದು ಎರಡು ಐತೆ, ಅದು ಎರಡು ಇದೈತೆ ಸರ್.
ಇದು ಎರಡು ಇದಿದೆ.
ಹಾಂ, ಮರಿ ಅಲ್ಲೇ ಮಾರ್ಕೊಂಡಿದ್ದೀವಿ ಸರ್ ಅವನ್ನ.
ಮರಿ ಮಾರಿದ್ದೀರ ಅದ್ರದ್ದು?
ಹಾಂ, ಇದು ಎರಡು ಇದೆ ಸರ್.
ಹಾ ಹಾ.
ಇವನ್ನ ಮನೆ ಹತ್ರ ಇದೆ ಸರ್ ಮರಿ ಇದ್ರಲ್ಲಿ.
ಮರಿ ಮನೆ ಹತ್ರ ಇದಾವೆ.
ಹಾಂ, ತಾಯಿ ಮಗಳು ಬೇರೆ ಮಾಡಿಬಿಟ್ಟಿದ್ದೀವಿ.
ಯಾಕೆ ಸರ್?
ಕುರಿ ಬೆಳವಣಿಗೆ ಆಗುತ್ತೆ ಸರ್ ಬೇಗ, ತಿರ್ಗಾ 7 ತಗೊಳಕ್ಕೆ ರೆಡಿ ಆಗುತ್ತೆ ಸರ್ ಅದು.
ಹಾ, ಅಂದ್ರೆ ಅದು ಗರ್ಭ ಕಟ್ಟಕ್ಕೆ ರೆಡಿ ಆಗುತ್ತೆ.
ಗರ್ಭ ಕಟ್ಟಕ್ಕೆ ರೆಡಿ ಆಗುತ್ತೆ ಸರ್ ಅದು.
ಹಾ ಹಾ. ಸರ್, ಇದ್ರ ಬಾಲ ಎಲ್ಲ ಒಂದ್ ಸ್ವಲ್ಪ ಉದ್ದ ಅಲ್ಲ?
ಹೌದು ಸರ್, ಬಾಲ ಉದ್ದ, ಈ ಮೂಗಿನ ಕಂಬ ಎತ್ತರ, ಕತ್ತು ಇದು ಕತ್ತಂತಾರಲ್ಲ ಸರ್, ಅದು ಒಂಚೂರು ಉದ್ದ.
ಹಾ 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 ಹಾ.
ಅವೇ ಈ ಸ್ಪೆಷಾಲಿಟಿ ನೋಡೋಕೆ ಅಷ್ಟು ಎತ್ತರ ಅಷ್ಟು ಉದ್ದ ದಪ್ಪ ಕಾಣಕ್ಕೆ ಅದೇ ಕಾರಣ.
ಅದೇ ಕಾರಣ.
ಹಾಂ ಸರ್ ಹೇಳಿ ಸರ್.
ಸರ್, ಅತಿ ಹೆಚ್ಚಾಗಿ ಈ ಕುರಿನ ಬಂದು ನಿಮ್ಮ ಹತ್ರ ಆಯ್ಕೆ ಮಾಡೋರು ಏನಕ್ಕೋಸ್ಕರ ಆಯ್ಕೆ ಮಾಡ್ಕೊಂಡು ಹೋಗ್ತಾರೆ?
ಹಾಂ, ಕ್ರಾಸಿಂಗ್ ಮರಿಗೆ ಆಯ್ಕೆ ಮಾಡ್ಕೊಂಡು ಹೋಗ್ತಾರೆ ಸರ್.
ಹಾ, ಮತ್ತೆ ಸರ್?
ಕ್ರಾಸಿಂಗ್ ಮರಿಗೆ ಆಯ್ಕೆ ಮಾಡ್ಕೊಂಡು ಹೋಗ್ತಾರೆ. ಇವು ತಿರ್ಗಾ ಹೆಣ್ಮರಿ ಕೇಳ್ತಾರೆ ಸರ್ ಡಿಮ್ಯಾಂಡು. ಈ ಉದ್ದ ದಪ್ಪ ಇರ್ತಾವಲ್ಲ ಸರ್, ಫೈಟಿಂಗಿಗೆ ತಗೊಂಡೋಗಕ್ಕೆ ಇಷ್ಟಪಡ್ತಾರೆ ಸರ್. ಎರಡೆರಡು ಮರಿ ಐತಲ್ಲ ಸರ್, ನಮ್ಮ ಹತ್ರ 20 ಕುರಿ ಏನಿದೆ ಅಷ್ಟೇ ಸರ್.
ಹಾ
ಈಗ 20 ಕುರಿಯಲ್ಲಿ 17, 15, 16, 17 ಕುರಿ ಎರಡೆರಡು ಮರಿ ಐತೆ ಸರ್.
ಹಾ ಹಾ.
ಹಂಗಾಗಿ ನಮಗೆ ಲಾಭ ಜಾಸ್ತಿ ಸರ್ ಇದರಲ್ಲಿ. ಎರಡೆರಡು ಮರಿ ಕಾಯಮಾಗಿರುತ್ತೆ ಸರ್ ಅವು. ನಾವು ಚಿಕ್ಕವಾಗಿ ನೋಡ್ಕೊಳ್ಳೋದಕ್ಕೂ ಇಲ್ಲಿ ಸ್ಟಾಲ್ ಫೀಡಿಂಗ್ ಮಾಡೋದ್ರಿಂದ ಹೊರಗಡೆ ಸುತ್ತಾಡಲ್ಲ, ಬಿಸಿಲಿಗೆ ಬೀಳಲ್ಲ, ಮಳೆಗೆ ಬೀಳಲ್ಲ, ಕಲ್ಲು ಮುಳ್ಳು ತುಳಿಯಲ್ಲ ಮೇಯ್ನು. ಹಂಗಾಗಿ ಎರಡೆರಡು ಮರಿ ಕೊಡೋಕೆ ಕಾರಣ ಸರ್ ಇದು.
ಒಂದು 20 ಹೆಣ್ಣು ಮರಿ ಇದ್ರೆ ಗಂಡು ಎಷ್ಟು ಬಿಡ್ಬೇಕಾಗುತ್ತೆ?
ಒಂದೇ ಸಾಕು ಸರ್, ಒಂದೇ ಸಾಕು.
ಒಂದೇ ಸಾಕು.
ನಾವೇನು ನಮ್ಮ ಕ್ರೇಜಿಗೋಸ್ಕರ ಇಟ್ಕೊಂಡಿದ್ದೀವಿ ಅಷ್ಟೇ ಸರ್ ಅವನು.
ಆಮೇಲೆ ಈಗ ಫಸ್ಟ್ ಬೀಡು ಮರಿ ಹಾಕೈತಂದ್ರೆ ಎರಡನೇ ಬೀಡಿಗೂ ಅದೇ ಗಂಡು ಚೇಂಜ್ ಮಾಡ್ತೀರಾ?
ಹಾಂ, ಅದೇ ಸರ್, ಏನು 2 ವರ್ಷ 2 ವರ್ಷಕ್ಕೆ ಒಂದೊಂದ್ಸತಿ ಚೇಂಜ್ ಮಾಡ್ತಿರ್ತೀವಿ ಸರ್.
ಅದೇ ಗಂಡು. ಆಮೇಲೆ ಆ ಮರಿ ಹಾಕಿರ್ತತಲ್ಲ, ಆ ಮರಿಗೂ ಅದೇ ಗಂಡು ಬಿಡ್ತೀರಾ?
ಹಾಂ, ಇಲ್ಲ ಸರ್, ಅದಕ್ಕೆ ಬೆಲೆ ಬೇರೆ ಇರ್ತೈತೆ. 2 ವರ್ಷ ಗ್ಯಾಪ್ ಇರುತ್ತಲ್ಲ ಸರ್, ಆ ಗ್ಯಾಪ್ನಾಗೆ 2 ವರ್ಷಕ್ಕೆ ಚೇಂಜ್ ಮಾಡಿರ್ತೀವಲ್ಲ, ಅದು ಬೇರೆ ಆಗುತ್ತೆ ಸರ್ ಅದಕ್ಕೆ.
ಹಾ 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 ಹಾ.
ಇದು ಒಂದು ವರ್ಷಕ್ಕೆ 2 ಸೋಲು ಇತ್ತು ಸರ್.
ಇದು ಒಂದು ವರ್ಷಕ್ಕೆ ಎರಡು ಸೂಲು.
ಹಾಂ, 2 ಸೋಲು ಇತ್ತು ಸರ್ ಇದು.
ವರ್ಷಕ್ಕೆ ಒಂದೇ ಸೂಲು ಅಂತಾರೆ, ಇದು ಎರಡು ಸೂಲು.
ಇಲ್ಲ ಸರ್, ಇಲ್ಲ ಸರ್, 2 ಸೋಲು ಇತ್ತು ಸರ್.
ಇದು ಎರಡು ಸೂಲು ಐತೆ,
ಹಾಂ, 2 ಸೋಲು ಎರಡೆರಡು ಮರಿ ಇದೆ ಸರ್ ಇದು.
ಎರಡೆರಡು ಮರಿ ಇದೈತೆ.
ಹಾಂ ಸರ್, ಮಾರಿದ್ವಿ.
ಹಾ ಹಾ ಹಾ.
ಈಗ ಇನ್ನೊಂದು 1.5 ತಿಂಗಳು 2 ತಿಂಗಳಿಗೆ ತಿರ್ಗಾ ಈತಣ್ಣ ಅದು ತಿರ್ಗಾ ಡೆಲಿವರಿ ಆಗುತ್ತೆ.
ಐತೆ. ಹಾ ಹಾ. ಅಂದಾಜು ಈಗ ನಿಮ್ಮ ಹತ್ರ ಇರೋ ಹೆಣ್ಣು ಮರಿ ಎಷ್ಟಿದಾವೆ?
ಹೆಣ್ಮರಿ ಸರ್ ಇನ್ನು ಅಲ್ಲಿ ತೀರಾ ಚಿಕ್ಕ ಮರಿ 5 ಇದ್ದಾವೆ.
ಹಾ.
ನಾವಿಲ್ಲಿ ಹಾಲು ಒಂದು 2.5-3 ತಿಂಗಳ ತನಕ ಇಲ್ಲಿ ಬಿಟ್ಕೊಂತೀವಿ, ಹಾಲು ಕುಡಿಸ್ತೀವಿ. ಆಮೇಲೆ ಮರಿ ಬೇರೆ, ತಾಯಿನೂ ಮರಿನೂ ಬೇರೆ ಮಾಡ್ತೀವಿ. ಈಗ ಸ್ವಲ್ಪ ಏನಾನ ತಿಂಡಿ ಪಂಡಿ ಕೊಟ್ಟು ಮರಿ ಡೆವಲಪ್ ಮಾಡ್ಕೊಂತೀವಿ. ಕುರಿನ ಬೇರೆ ಮಾಡ್ತೀವಲ್ಲ, ಕುರಿ ತಿರ್ಗಾ ಬೇಗ ಗರ್ಭ ಕಟ್ಟುತ್ತೆ ಸರ್.
ಕುರಿ ಆರೋಗ್ಯವಾಗೈತೆ, ಲಕ್ಷಣವಾಗೈತೆ ಅಂತ ಅಂದ್ರೆ ಹೆಂಗ್ ಸರ್ ನೋಡೋದು ಒಂದ್ ಕುರಿನ?
ಏನಿಲ್ಲ ಸರ್, ಅದಾಲೆ ಸ್ವಲ್ಪ ಆರೋಗ್ಯ ಕೆಡ್ತು ಅಂದ್ರೆ ತಲೆ ಬಗ್ಗಿಸ್ಕೊಂಡು, ಇಲ್ಲ ಮೆಲ್ಕ್ ಹಾಕ್ದಲೇನ ಕಿವಿ ಎಲ್ಲ ಹಿಂಗ್ ನೇತಾಡ್ಕೊಂಡು ಏನೋ ಒಂಥರ ಮಬ್ಬು.
ಹಾ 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 ಹಾ.
ನಾವು ಮನುಷ್ಯರು ಹೆಂಗೆ ಚೆನ್ನಾಗಿಲ್ದಾರೆ ಸುಮ್ಮನೆ ಇರ್ತೀವೋ ಸಪ್ಪಗಿರ್ತೀವೋ ಹಂಗೆ ಅವು ಒಂದ್ ಕಡೆ ಹೋಗಿ ನಿಂತ್ಕೊಳೋದು, ಅವು ಅಲ್ಲೇ ಕಾಣ್ತಾವೆ ಸರ್, ಮೆಲ್ಕ್ ಹಾಕಲ್ಲ, ಆಕ್ಟಿವ್ ಇರಲ್ಲ ಸರ್. ಈ ಥರ ತೌಡು ಆಗ್ತದೆ ಸರ್ ನೀರಿಗೆ.
ಈ ತರ ತೌಡ್ ಹಾಕಿ
ಜಾಸ್ತಿ ನೀರು ಕುಡಿತಾವೆ ಸರ್ ಅವಾಗ.
ಅವಾಗ ಜಾಸ್ತಿ ನೀರು ಕುಡಿತಾವೆ. ಏನ್ ತೌಡಿದು?
ಇದು ಭತ್ತದ್ದು ಪೌಡ್ರ್ ಸರ್.
ಎಲ್ಲಿ ಸಿಗುತ್ತೆ?
ಇಲ್ಲಿ ಓಬಳಾಪುರದಲ್ಲಿ ಸಿಗುತ್ತೆ ಸರ್. ಒಂದು ಕೆಜಿಗೆ 27 ರೂಪಾಯಿ ಚಾರ್ಜ್ ಮಾಡ್ತಾರೆ ಸರ್.
ಓಬಳಾಪುರದಲ್ಲಿ ಸಿಗುತ್ತೆ. ಕೆಜಿಗೆ 22 ರೂಪಾಯಿ.
ಹಾಂ, 27 ರೂಪಾಯಿ ಸರ್.
27 ರೂಪಾಯಿ.
ಹಾಂ
ಈ ತರ ಹಾಕಿ ಕಲ್ಸಿಟ್ರೆ ಚೆನ್ನಾಗಿ ಕುಡಿತವೆ.
ಹಾಂ, ಚೆನ್ನಾಗಿ ಕುಡಿತಾವೆ ಸರ್.
ಹಾ ಹಾ ಹಾ.
ಡಬಲ್ ನೀರು ಕುಡಿತಾವೆ ಸರ್.
ಏನಾರು ಉಚ್ಕೊಳೋದು ಆ ಥರ ಏನು ಎಫೆಕ್ಟ್ ಆಗಲ್ಲ.
ಇಲ್ಲ ಇಲ್ಲ ಸರ್, ಏನು ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಇನ್ನು ಹಾಲು ಚೆನ್ನಾಗಿ ಕುಡಿಸ್ತವೆ ಸರ್ ಮರಿಗೆ.
ಇದನ್ನ ಇದು ಮರಿಗೆ ತಾಯಿ ಹಾಲು ಚೆನ್ನಾಗಿ ಕುಡಿಸ್ತತೆ.
ಹಾಲು ಚೆನ್ನಾಗಿ ಕುಡಿಸ್ತವೆ.
ಹಾ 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 ಹ್ಮ್.
ಸಿಹಿ ಅಂಶ ಇರುತ್ತಲ್ಲ ಸರ್, ಇದು ಸಿಹಿ ಅಂಶ ಇರುತ್ತಲ್ಲ, ಹಂಗಾಗಿ ನೀರು ಜಾಸ್ತಿ ಕುಡಿತವೆ, ಹಾಲು ಚೆನ್ನಾಗಿ ಕುಡಿಸ್ತವೆ ಸರ್ ಅವಾಗ.
ಹಾ ಹಾ. ಹಾಲು ಚೆನ್ನಾಗಿ ಕುಡಿಸ್ತವೆ.
ಹಾಂ,
ಹಾ ಸರ್, ಈಗ ಇದನ್ನು ಮರಿಗೂ ಕೊಡ್ತೀರಾ?
ಮರಿಗಿಲ್ಲ ಸರ್, ಮರಿಗೆ ಬೇರೆ ಕೊಡ್ತೀವಿ ಸರ್.
ಮರಿಗೆ ಬೇರೆ ಕೊಡ್ತೀರಾ?
ಹಾಂ,
ಹಾ, ಇದು ಮರಿ ಕೊಡೋದಾ?
ಮರಿ ಕೊಡೋದು ಸರ್. ಇದು ಮೆಕ್ಕೆಜೋಳದ ನುಚ್ಚು, ಕೋಳಿ ಬೂಸ ಅಂತ ಸಿಗುತ್ತೆ ಸರ್ ನಮ್ಮಲ್ಲಿ.
ಇದು ಮೆಕ್ಕೆಜೋಳ ನುಚ್ಚಲ್ಲ? ಹಾ ಹಾ.
ಅದನ್ನ ಜೊತೆ ಎರಡು ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಸರ್, ಇದು ಮರಿ ಕಾಳನ್ನ ಅಗಿತತ?
ಹಾಂ ಹಾಂ, ಕಾಳು ಆಗಿ ಚಿಕ್ಕ ಚಿಕ್ಕ ಮಾಡಿಸಿದ್ವಲ್ಲ ಸರ್, ಜಿನ್ ಹಾಕ್ಸಿದೀವಲ್ಲ, ಹಂಗಾಗಿ ಕಾಳು ಎರಡು ಎರಡು ಒಂದು ಕಾಳು 2-3 ಪೀಸ್ ಆಗುತ್ತೆ.
ಹಾ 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 ಹಾ.
ಹಂಗಾಗಿ ಅವಾಗ ಜೀರ್ಣ ಆಗಕ್ಕೆ ಅನುಕೂಲ ಆಗುತ್ತೆ, ಮೆಲ್ಕು ಚೆನ್ನಾಗಿ ಆಗ್ತದೆ ಸರ್, ಹೊಟ್ಟೆ ಊದ್ಕೊಳಲ್ಲ.
ಮೆಲ್ಕು ಚೆನ್ನಾಗಿ ಆಗ್ತವೆ. ಹಾ ಹಾ.
ಹಂಗಾಗಿ ನಾವು ನುಚ್ಚು ಮಾಡ್ಕೊಂಡು ಹಾಕ್ತೀವಿ ಸರ್ ಅವಕ್ಕೆ.
ಹಾಕ್ತೀರಾ ಸರ್? ಆಮೇಲೆ ಇವನ್ನ ಈಗ ಬೂಸ ತೋರಿಸಿದ್ರಲ್ಲ, ಅದು ಎಷ್ಟು ದಿನ ಇಡ್ಬೋದು ಹಂಗೆ ತಂದು ಪ್ಯಾಕೆಟ್?
ಹಾಂ, ಏನಿಲ್ಲ ಸರ್, ನಾವು ಒಂದೊಂದು ಚೀಲ, ಒಂದು ಚೀಲ ಮೆಕ್ಕೆಜೋಳದ ನುಚ್ಚು, ಒಂದು ಚೀಲ ಬೂಸ ತಂದು ತರ್ತೀವಿ ಸರ್.
ಹಾ ಹಾ.
ಒಂದು ತಿಂಗಳು 1.5 ತಿಂಗಳೊಳಗೆ ಖಾಲಿ ಆಗೋಗುತ್ತೆ ಸರ್ ನಮ್ಮಲ್ಲಿ.
1-1.5 ತಿಂಗಳೊಳಗೆ ಖಾಲಿ ಆಗ್ಬಿಡುತ್ತೆ.
ಹಾಂ, ಖಾಲಿ ಆಗುತ್ತೆ ಸರ್.
ಹಾ ಹಾ
ಈಗ ಮರಿ ಎಲ್ಲ ಮನೆ ಹತ್ರ ತಾಯಿ ಮಗಳು ಬೇರೆ ಮಾಡಿದೀವಲ್ಲ, ಮನೆ ಹತ್ರ ಹಾಕಿದೀವಿ ಸರ್.
ಹಾ.
ಹಂಗಾಗಿ ಮರಿ ಕಮ್ಮಿ ಇದಾವೆ ಈಗ. ಅಲ್ಲಿ 7 ಮರಿನೇ ಇದೆ ಸರ್ ಮನೆ ಹತ್ರ, ಹಂಗಾಗಿ ಇಲ್ಲಿ ಮರಿ ಕಮ್ಮಿ ಇದಾವೆ.
ಹ್ಮ್ ಹ್ಮ್. ಸರ್, ಈಗ ನೀವು ಕುರಿಗಳಿಗೆ ನಿಮಗೆ ಜಾಸ್ತಿ ಏನ್ ಕಾಯಿಲೆ ಬರ್ತಾವ ನಿಮ್ ಕುರಿಗಳಿಗೆ?
ಕಾಯಿಲೆ ಜ್ವರ ಆಗ್ತದೆ ಸರ್, ಜ್ವರ, ಕಾಲು ಬಾಯಿ ಜ್ವರ ಅಂತಾರಲ್ಲ, ಜ್ವರ ಆಗ್ತವೆ.
ಹಾ ಹಾ ಹಾ.
ನಮ್ಮವು ಒಂದು ಕುರಿ 2 ಮರಿ ಸತ್ತೋದು ಮೊನ್ನೆ.
ಸತ್ತೋದ್ವಾ ಸರ್?
ಹಾಂ, ಎರಡು ತಿಂಗಳು 3 ತಿಂಗಳು ಆಯಿತು ಡೆತ್ ಅದು.
ಹಾ ಹಾ.
ಇರ್ತವೆ ಕಷ್ಟ ಸುಖ ಇದ್ದಿದ್ದೆ ಕುರಿ ಅಂದಮೇಲೆ.
ನೆಲದ ಮೇಲೆ ಸಾಕೋದ್ರಿಂದ ಏನ್ ತೊಂದ್ರೆ ಆಗಲ್ಲ ಸರ್?
ಏನಿಲ್ಲ ಸರ್, ಏನೂ ತೊಂದರೆ ಇಲ್ಲ.
ಹಾ.
ಇನ್ನ ನೆಲ ಇದ್ದ ಒಳ್ಳೇದು ಸರ್, ನೆಲದಿಂದನೇ ಒಳ್ಳೇದು.
ನಿನ್ನ ನೆಲದಿಂದನೇ ಒಳ್ಳೇದು.
ಯಾಕಂದ್ರೆ ಪುರಾತನ ನಮ್ಮ ಅಜ್ಜ ಅವ್ರ ಅಜ್ಜರ ಕಾಲದಿಂದನೂ ನೆಲನೇ ಎಲ್ಲ ಇದ್ದಿದ್ದು.
ಹಾ ಹಾ
ಅವಾಗೇನು ಸ್ಟ್ಯಾಂಡ್ ಇರಲಿಲ್ಲ, ಏನೋ ಟ್ರೇ ಹಾಕ್ತಾರಲ್ಲ ಮೇಲ್ಗಡೆ ಅಟ್ಟಾಣಿಕೆ ಪದ್ಧತಿ ಅದಿರ್ಲಿಲ್ಲ, ಎಲ್ಲ ನೆಲದ ಮೇಲಿದ್ದಾನೆ ಬಂದಿರೋದು.
ಹಾ ಹಾ ಹಾ.
ಹಂಗಾಗಿ ನಮಗೆ ಇದೇ ಅನುಕೂಲ ಆಗಿದೆ, ಇದನ್ನೇ ಮಾಡ್ತಾ ಇದೀವಿ ಸರ್.
ಇದನ್ನೇ ಮಾಡ್ತಾ ಇದ್ದೀರಾ?
ಹಾ,
ಬೇಡ ಹಂಗಾರೆ ಒಂದು 10 ಲಕ್ಷ 20 ಲಕ್ಷ ಹಾಕಿ ಶೆಡ್ ಹಾಕಿ ಬಂಡವಾಳ ಹಾಕಿ ಮಾಡೋದು ಬೇಡ, ಸಾಕು.
ಬಂಡವಾಳ ಹಾಕೋದು ಬೇಡ ಮಾಡೋದು ಸರ್, ಇದೇ ಸಾಕು ಸಾಕು ಸರ್.
ಇದೇ ತರ ನೆರ್ಕೆದಲ್ಲೇ ಮಾಡ್ಕೊಂಡು ಮಾಡೋಣ, ಸಾಕು.
ಅದೇ ನೀರು ಒಂದು ನೀರು ಸೋರಲ್ಲ ಮಳೆ ಬಂದರೆ.
ಇದು ಒಂದ್ ಹನಿ ನೀರು ಸೇರಲ್ಲ.
ಇಲ್ಲ ಸರ್, ಸೋರಲ್ಲ.
ಹಾ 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 ಹಾ
ಏನು ಗರಿ ಒಣಗ್ದಾಗ ಮೇಲೆ ಒಂದೊಂದು ವರ್ಷ ಗರಿ ತಕ್ಕೊಂಡು ಹೊಸ ಗರಿ ಹಾಕೊಂಡ್ರೆ ಕ್ಲಿಯರ್ ಆಗುತ್ತೆ ಸರ್.
ಹಾ, ಸಾಕು.
ಮಳೆ ಬಂದರೆ ಏನಾಗಲ್ಲ.
ಹಾ ಹಾ.
ಸರ್, ಈಗ ಈ ತರ ನೆರ್ಕೆ ಹಾಕಿರೋದಕ್ಕೆಲ್ಲ ಒಂದ್ ಎಷ್ಟು ಖರ್ಚಾಗ್ಬೋದು ಶೆಡ್ ಮಾಡ್ತೀವಿ ಅಂದ್ರೆ?
ಹಾಂ ಸರ್, ಈ ಗೂಟ ಒಳಗಡೆ ಪೈಪು ಅಡ್ಡ ಕಟ್ಟಿಗೆ ಗರಿ ಎಲ್ಲ ಸೇರಿ ಒಂದು 10-15 ಸಾವಿರದ ಒಳಗಾಗುತ್ತೆ ಅಷ್ಟೇ ಸರ್.
ಒಂದ್ 10-15 ಸಾವಿರದೊಳಗೆ ಆಗುತ್ತೆ.
ಹಾಂ ಅಷ್ಟೇ. ಇವೆಲ್ಲ ಬಲೆ ಇದೆಲ್ಲ ಅಂದರೆ ಒಂದು 25,000ದೊಳಗೆ ಇಷ್ಟೇ ನಾವೇ ಮಾಡ್ಕೊಡ್ಬೋದು ಸರ್.
ಅಂದ್ರೆ ಈ ಕಡೆ ಒಂದ್ ಸಣ್ಣದ್ ಮಾಡ್ಕೊಂಡಿರಲ್ಲ, ಆ ಕಡೆ ಕ್ಲೀನ್ ಮಾಡ್ಬೇಕಾದ್ರೆ ಮರಿಗಳನ್ನ ಈ ಕಡೆ ಬಿಡ್ತೀರಾ,
ಹಾಂ ಸರ್, ಬೆಳಿಗ್ಗೆ ಹೊತ್ತು ಈ ಕಡೆ ಹಾಕ್ಕೊಂಡು ಅವನ್ನ ಕ್ಲೀನ್ ಮಾಡ್ತೀವಿ ಸರ್.
ಕ್ಲೀನ್ ಮಾಡ್ತೀರಾ?
ಹಾಂ
ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ಅಲ್ಲಿ ತಗೊಂಡೋಗಿ ಬಿಡ್ತೀರಾ?
ಹಾಂ, ಆ ಕಡೆ ಶಿಫ್ಟ್ ಮಾಡ್ತೀವಿ ಸರ್.
ಅಂದಾಜು ಗೊಬ್ಬರ ಎಲ್ಲ ಎಷ್ಟಾಗುತ್ತೆ?
ಸರ್ ಅದು ಲೆಕ್ಕ ಹಾಕಲ್ಲ ಸರ್, ನಾವೇನು ಮಾರಾಟ ಮಾಡಲ್ಲ, ನಮ್ಮ ತೋಟ ಐತಿ, ನಮ್ಮ ತೋಟಕ್ಕೆ ಹಾಕೊಂತೀವಿ ಸರ್.
ಹಾಕಂತೀರಾ?
ಹಾಂ
ನಂಬರ್ ಹೇಳ್ಬೋದಾ ನಿಮ್ಮದು?
ಹೇಳ್ತೀವಿ ಸರ್.
ಹೇಳಿ.
9731940545 ನಮ್ಮ ತಂದೆಯವ್ರದ್ದು ಇದು, ಶಿವಪ್ರಕಾಶ್ ಅಂತ ಅವ್ರ ಹೆಸರು.
ಸರ್, ಈಗ kuri sakanike ಈ ತರ ನಿಮ್ಮ ಮರಿ ಬಹಳ ಚೆನ್ನಾಗಿ ಬಂದಿದಾವೆ, ನನಗೆ ನೋಡಿ ಬಹಳ ಇಷ್ಟ ಆಯ್ತು.
ಹಾಂ,
ಸಾಕಾಣಿಕೆ ಮಾಡ್ಬೇಕು ಅಂತ ಇದ್ದಂತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಭಾಳ ಬಂಡವಾಳ ಹಾಕಕ್ಕೆ ಹೋಗ್ಬಾರ್ದು, ಇರೋದ್ರಾಗೆ ಸಿಂಪಲ್ ಆಗಿ ಮಾಡ್ಕೊಂಡು ಅಲ್ಲಿದ್ದ ಡೆವಲಪ್ ಆದರೆ ಅದು ನಮಗೆ ಅನುಕೂಲ ಆಗುತ್ತೆ ಅನ್ನಂಗಿದ್ರೆ ಮಾತ್ರ ಮುಂಚೆ ಮುಂದುವರಿಸ್ಬೇಕು ಅದನ್ನ. ಸುಮ್ಮನೆ ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಅಂತ ನಾವು ಲಕ್ಷ ಲಕ್ಷ ಬಂಡವಾಳ ಹಾಕಿ ಶೆಡ್ ಮಾಡಿ ಅಟ್ಟಣಿಗೆ ಪದ್ಧತಿ ಮಾಡಿ ಅವ್ರು ಅದನ್ನ ಮಾಡ್ತಾರೆ ಇವ್ರು ಇದನ್ನ ಮಾಡ್ತಾರೆ ಅಂತಂದು ಮಾಡಿದ್ರೆ ಅದು ನಮಗೆ ಗಿಟ್ಟಲ್ಲ. ನಮ್ಗೆ ನಾವೇನು ಕಲ್ತಿರ್ತೀವಿ ಅದರಿಂದನೇ ಡೆವಲಪ್ ಮಾಡ್ಕೊಂಡೋದ್ರೆ ಮಾತ್ರ ಕುರಿ ಇದ್ರಾಗೆ ಸಕ್ಸಸ್ ಐತಿ, ಇಲ್ಲಾಂದ್ರೆ ಲಾಸೇ ಸರ್ ಇದು.
ಆಮೇಲೆ ಈ ಕುರಿ ಮೇಯೋದು ಎಲ್ಲ ಎಷ್ಟು ಬೀಳುತ್ತೆ? ಇದೆಲ್ಲ ನೀವೇ ಮಾಡ್ಸಿದ್ದ ಇದು?
ಹಾಂ ಸರ್, ಇದು ನಾವೇ ಮಾಡಿಸಿದ್ದು ಸರ್ ಇದು.
ಇದನ್ನೆಲ್ಲ ನೀವೇ ಮಾಡಿಸಿದ್ದು?
ಹಾಂ ಸರ್, ನಾವೇ ಮಾಡಿಸಿದ್ದು.
ಇದಕ್ಕೆ ಇದ್ರಾಗೆ ಮೇವು ತಂದು ಹಾಕ್ತೀರಾ?
ಹಾಂ, ಮೇವು ಹಾಕ್ತೀವಿ ಸರ್ ಇದ್ರಾಗೆ. ಎಲ್ಲ ಒಂದೊಂದು ಕಿಂಡಿಗೆ ಒಂದೊಂದು ತಲೆ ತೂರ್ಸಿ ಮೇಯ್ತವೆ. ಇದು ಏನು ಮಾಡ್ತವೆ, ಹಿಂಗೆ ಫ್ರೀ ಇದ್ರೆ ಹಿಂಗೆ ಹೊರ ಕೇಳ್ಕೊಂಡ್ಬಿಡ್ತವೆ, ಚೆಲ್ ಬಿಡ್ತವೆ ಇದನ್ನ.
ಹಾಂ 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 ಹಾಂ
ಇದರಲ್ಲಿ ಜಾಗದಲ್ಲಿ ಸರ್ನ ಬೇಗ ಕುರಿ ತಲೆ ಆಚೆ ತೆಗಿಯಲ್ಲ, ಹಂಗಾಗಿ ಮೇವು ಉಳಿತಾಯ ಆಗುತ್ತೆ, ವೇಸ್ಟ್ ಆಗಲ್ಲ ಮೇವು.
ಹಾಂ ಹ್ಞೂ ಹ್ಞೂ ಓಕೆ, thank you sir, ಇಷ್ಟೋ ತನಕ ವಿಡಿಯೋ ತಿಳಿಸ್ಕೊಟ್ಟಿದ್ದಕ್ಕೆ.
Thank you sir, ಧನ್ಯವಾದ.
ಏನಾನ kuri sakanike ಮಾಡೋರಿಗೆ ಲಾಸ್ಟ್ ಹೇಳೋದಾದ್ರೆ ಒಂದು ಮಾತು ಏನು ಹೇಳ್ತೀರಾ?
ಏನಿಲ್ಲ ಸರ್, ಈಗ ಹೊಲಕ್ಕೆ ಬಂಡವಾಳ ಹಾಕಿದ್ರೆ ಬಂಡವಾಳ ಈಗಿನ ಪೊಸಿಷನ್ನಾಗೆ ಈಗಿನ ಕೆಮಿಕಲ್ಲು ಈಗಿನ ಗೊಬ್ಬರ ರೋಗ ರುಜಿನಾಗೆ ಅದು ಬಂಡವಾಳ ವಾಪಸ್ಸೇ ಬರಲ್ಲ ಸರ್.
ಹ್ಞೂ
ಹೊಲಕ್ಕೆ ಹಾಕೋ ಬಂಡವಾಳದಾಗ ಇದ್ರ ಇವಕ್ಕೆ ಅರ್ಧ ಬಂಡವಾಳ ಹಾಕಿದ್ರು ಅದ್ರ ಡಬಲ್ ದುಡ್ಡು ಮಾಡ್ಕೊಡ್ತೇವೆ ಸರ್ ಇವು.
ಹಾಂ, ಡಬಲ್ ದುಡ್ಡು ಮಾಡ್ಕೊಡ್ತವೆ.
ಹಾಂ, ನಾನು ಗ್ಯಾರಂಟಿ ಕೊಡ್ತೀನಿ ಸರ್. ಅದು ನೀವು ಚೆನ್ನಾಗಿ ನೋಡ್ಕೊಂಡ್ರೆ, ಈಗ ಎಲ್ಲ ಅಲ್ಲಿ ಮೇವು ಹಾಕಿದ್ದೀನಿ ಅಂತಂದು ಹೋಗೋದು ಅಂಥವೆಲ್ಲ ಮಾಡಿದ್ರೆ ಇದ್ರಾಗ ಏನು ಲಾಭ ಇಲ್ಲ ಸರ್.
ಹ್ಞೂ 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 ಹಾಂ ಹಾಂ ಇದ್ದು ಮುತುವರ್ಜಿ ನೋಡ್.
ಹಾಂ, ಮುತುವರ್ಜಿಗಿದ್ದು ಒಬ್ಬರು ಮನೆ ಒಬ್ಬರೇ ಮನುಷ್ಯರು ಸಾಕು ಸರ್. ನಾವೇನು ಆಳ್ಲಿಕ್ಕಿಲ್ಲ ಏನಿಲ್ಲ, ನಾವೇ ಮನೆಯವರೇ ನೋಡ್ಕೊಂತೀವಿ ಸರ್.
ಹಾಂ ಹಾಂ.